ನಮಸ್ಕಾರ ಸ್ನೇಹಿತರೆ, ಜಾಣನಿಗೆ ಮಾತಿನ ಪೆಟ್ಟು ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಮಾತಿದೆ. ಕಾಂಗ್ರೆಸ್ನವ್ರಿಗಂತೂ ಈ ಮಾತು ವರ್ಕೌಟ್ ಆಗೋದೇ ಇಲ್ಲ. ಕಾರಣ ಅವರ ಚರ್ಮ ಅಷ್ಟೊಂದು ದಪ್ಪ. ದೊಣ್ಣೆ ಪೆಟ್ಟೆ ಕೊಡಬೇಕು. ಮೋದಿ ಅವರ ಮಾತಿನ ಪೆಟ್ಟು ವರ್ಕೌಟ್ ಆಗಲ್ಲ. ಮೋದಿ ಅವರಿಗೂ ಮತ್ತು ಯೋಗಿ ಅವರಿಗೂ ಇರುವ ದೊಡ್ಡ ಡಿಫರೆನ್ಸೇ ಇದು. ನಾವು ಯಾರಿಗೆ ಏನ್ ಬೇಕಾದ್ರೂ ಅಂದು ಬಚಾವಾಗಬಹುದು ಅನ್ನುವ ಕಾಂಗ್ರೆಸ್ನವರ ಮೈಂಡ್ ಸೆಟ್ಗೆ ಯೋಗಿಜಿ ಅವರು ಕೊಟ್ಟ ಡೋಸ್ ಇದೆಯಲ್ಲ, ಅದು ಅವರ ಜೀವಮಾನ ಪೂರ್ತಿ ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಈ ವಿಚಾರದಲ್ಲಂತೂ ಯೋಗಿಜಿ ಅವರಿಗೆ ಪಕ್ಕಾ ಕ್ಲಾರಿಟಿ ಇದೆ. ಎಲ್ಲೆಲ್ಲಿ ಪ್ರಯೋಗ ಮಾಡಬೇಕು ಅಲ್ಲೆಲ್ಲ ದಂಡಂ ದಶಗುಣಂ ಪ್ರಯೋಗ ಮಾಡೇ ತೀರ್ತಾರೆ. ಹರಿಯಾಣ ಎಲೆಕ್ಷನ್ ನಂತರ ಈಗ ಎಲ್ಲೆಡೆ ಯೋಗಿಯವರು ಬಹುಚರ್ಚಿತ ವ್ಯಕ್ತಿತ್ವ ಆಗಿದ್ದಾರೆ. ಅವರ ಹೆಸರಿನ ಮೇಲೆ ಅವರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ ನಾನೂ ಸಹ ಸುದ್ದಿ ಆಗೋಣ ಅಂತ ಹುಚ್ಚು ಗೀಳಿಗೆ ಬಿದ್ದಂತ ಖರ್ಗೆ ಅವರಿಗೆ ಈಗ ಕಹಿ ಸತ್ಯ ಗೊತ್ತಾಗಿದೆ. ನಾನು ತಡವಿದ್ದು ಮೋದಿ ಅವರನ್ನಲ್ಲ, ಯೋಗಿ ಅವರನ್ನ ಅಂತ. ಮೋದಿಜಿಯವರಿಗೆ ಅಂದಂತೆ ನಾನು ಮನಸೋ ಇಚ್ಛೆ ಏನು ಬೇಕಾದ್ರೂ ಮಾತಾಡಿ ವೈಯಕ್ತಿಕ ದಾಳಿ ಮಾಡಿ ಪಾರಾಗಬಹುದು ಅಂತ ಅಂದ್ಕೊಂಡಿದ್ರೆ ಅದು ಖರ್ಗೆಯವರ ಭ್ರಮೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಯೋಗಿಯವರ ಬಗ್ಗೆ ಏನೆಲ್ಲ ವೈಯಕ್ತಿಕ ಕಮೆಂಟ್ ಮಾಡಿದ್ರು ಅದರ ಹತ್ತರಷ್ಟು ತಿರುಗಿಸಿ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಯೋಗಿಜಿ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಂದಂತೂ ಸ್ಪಷ್ಟ ಆಗಿದೆ, ಇನ್ನು ಮುಂದೆ ನಾನು ಯೋಗೀಜಿ ತಂಟೆಗೆ ಹೋಗಲೇಬಾರ್ದು. ಒಂದು ವೇಳೆ ಕಾಲು ಕೆದರಿ ನಾನು ಯೋಗಿ ಅವರ ವಿರುದ್ಧ ಜಗಳಕ್ಕೆ ಹೋದ್ರೆ ಅದು ನನಗೆ ಬ್ಯಾಕ್ ಫೈರ್ ಆಗುತ್ತೆ ಅಂತ ಸ್ಪಷ್ಟವಾಗಿ ಗೊತ್ತಾಗಿ ಹೋಗಿದೆ ಖರ್ಗೆ ಅವರಿಗೆ. ಈಗ ಸೈಲೆಂಟ್ ಮೋಡ್ಗೆ ಜಾರಿದ್ದಾರೆ ಖರ್ಗೆ ಅವರು. ಸ್ನೇಹಿತರೆ, ಅದರಲ್ಲೂ ಹರಿಯಾಣ ವಿಧಾನಸಭಾ ಚುನಾವಣೆಯ ನಂತರ ಸಹಜವಾಗಿ ಎಲ್ರಿಗೂ ಗೊತ್ತು ಹರಿಯಾಣ ಗೆದ್ದಿದ್ದೇ ಯೋಗೀಜಿ ಅವರಿಂದ ಅಂತ. ಕಾಂಗ್ರೆಸ್ನವರಂತೂ ಯೋಗಿ ಅವರ ಹೆಸರನ್ನ ಕೇಳಿದ್ರೆ ಕನಸಿನಲ್ಲೂ ಬೆದರುತ್ತಾ ಇದ್ದಾರೆ. ಅಂತಹ ಭಯದಿಂದ ಖರ್ಗೆ ಅವರು ಯೋಗಿ ಅವರ ವಿರುದ್ಧ ಬೇಕಾಬಿಟ್ಟಿ ಕಮೆಂಟ್ ಮಾಡಿದ್ರು. ಆದ್ರೆ ಖರ್ಗೆ ಅವರಿಗೆ ಗೊತ್ತಿಲ್ಲ, ಯೋಗಿ ಅವರು ಆಟ ನೋಡೋಕ್ ಬಂದಿಲ್ಲ, ಆಟಗಾರರಾಗಿದ್ದಾರೆ. ಕೇವಲ ಆಟಗಾರರಷ್ಟೇ ಅಲ್ಲ, ಆಟ ಗೆಲ್ಲೋದು ಯೋಗಿ ಅವರಿಗೆ ಗೊತ್ತಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಅನ್ಕೊಂಡಿರ್ಬೋದು, ನನ್ನ ತರನೇ ರಬ್ಬರ್ ಸ್ಟಾಂಪ್ ಇರ್ಬೋದು ಯೋಗಿ ಅವರು, ಎಕ್ಸ್ಟ್ರಾ ಪ್ಲೇಯರ್ ರೀತಿ ಇರ್ಬೋದು ಅಂತ. ಇದೇ ನೋಡಿ, ಒಂದು ಕುಟುಂಬನ ಓಲೈಕೆ ಮಾಡಿ ಒಂದು ಪಕ್ಷದ ಅಧ್ಯಕ್ಷರಾಗೋರ್ಗೂ ತನ್ನ ಸ್ವಂತ ಬಲದ ಮೇಲೆ ಶ್ರಮ ವಹಿಸಿ ಒಂದು ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಆಗುವವರೆಗೂ ಇರುವ ವ್ಯತ್ಯಾಸ. ಇಂತಹ ಯೋಗಿಯವರನ್ನ ಎದುರಾಕೊಂಡಿದ್ದಾದ್ರೂ ಯಾಕೆ ಮಲ್ಲಿಕಾರ್ಜುನ ಖರ್ಗೆ ಅವರು? ಸ್ನೇಹಿತರೆ, ಇಷ್ಟೇ. ಖರ್ಗೆ ಅವ್ರು ಏನ್ ಅನ್ಕೊಂಡಿದ್ದಾರೆ, ನಾನು ಒಂದು ರಾಷ್ಟ್ರೀಯ ಪಕ್ಷದ ರಾಷ್ಟ್ರಾಧ್ಯಕ್ಷ, ಯೋಗೀಜಿ ಅವರು ಒಂದು ರಾಜ್ಯದ ಮುಖ್ಯಮಂತ್ರಿ, ಅಂತವರ ಬಗ್ಗೆ ನಾನು ಏನ್ ಬೇಕಾದ್ರೂ ಮಾತಾಡಬಹುದು ಮತ್ತು ಅರಗಿಸಿಕೊಳ್ಳಬಹುದು, ಅವರಿಂದ ರಿಪ್ಲೈ ಬರಲ್ಲ ಅಂತ ಅಂದ್ಕೊಂಡಿರ್ಬೋದು. ಇಲ್ಲೇ ನೋಡಿ ಖರ್ಗೆ ಅವರು ಮಾಡಿದ್ದು ತಪ್ಪು. ಏನಿ ಖರ್ಗೆ ಮತ್ತು ಯೋಗಿ ಅವರ ಜಟಾಪಟಿ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹರಿಯಾಣದಲ್ಲಿ ಹೀನಾಯ ಸೋಲಿನ ನಂತರ ಕಾಂಗ್ರೆಸ್ನವರಿಗೆ ದಿಕ್ಕೇ ತೋಚದಂತಾಗಿದೆ. ಅರವತ್ತೆಪ್ಪತ್ತು ಸೀಟ್ ನ ಎಕ್ಸ್ಪೆಕ್ಟ್ ಮಾಡಿದ್ದಂತ ಕಾಂಗ್ರೆಸ್ಸಿಗರಿಗೆ ಸಿಕ್ಕಿದ್ದು ಕೇವಲ ಮೂವತ್ತೆಂಟು ಸೀಟ್ ಮಾತ್ರ. ಅದಕ್ಕೆ ಕಾರಣ ಎಲ್ಲರಿಗೂ ಗೊತ್ತೇ ಇದೆ, ಯೋಗಿಜಿ ಅಂತ.
ಆಗಿನಿಂದ ಈಗಿನವರೆಗೂ ಯೋಗಿ ಅವರನ್ನ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ. ಎಷ್ಟು ಕೀಳು ಮಟ್ಟದ ನಾಲಿಗೆ ಚಟ ಇರಬಹುದು ನೋಡಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಯೋಗಿ ಅವರನ್ನ ಟೆರರಿಸ್ಟ್ ಅಂತ ಕರೆದಿದ್ದಾರೆ. ವಕ್ಫ್ ಬೋರ್ಡ್ ನಲ್ಲಿ ತಮಗೆ ಬೇಕಾದಂತೆ ಕಾನೂನು ಸೃಷ್ಟಿ ಮಾಡಿ ಮುಸ್ಲಿಮರ ತುಷ್ಟೀಕರಣ ಮಾಡಬಹುದು, ಅದು ಜಾತ್ಯತೀತವಾದ ಆಗುತ್ತೆ. ಆದ್ರೆ ಯೋಗಿ ಅವರು ಈ ಕಡೆ ಬಟೆಂಗೆ ತೋ ಕಟೆಂಗೆ ಅನ್ನುವ ಘೋಷಣೆ ಕೊಟ್ಬಿಟ್ರೆ ಅದು ಕೋಮುವಾದ ಆಗುತ್ತೆ. ಅದನ್ನೇ ನಾವು ಇಂಗ್ಲಿಷ್ ನಲ್ಲಿ "United we stand, divided we fall" ಅಂತ ಓದಿದೀವಿ. ನಮ್ಮ ಪ್ರೀತಿಯ ಕನ್ನಡಕ್ಕೆ ಬಂದಾಗ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಪಾಠನ ನಾವೆಲ್ಲ ಓದಿದೀವಿ. ಅದನ್ನೇ ಹಿಂದಿನಲ್ಲಿ ಯೋಗಿಜಿ ಅವರು ಹೇಳಿದ್ದು ಬಟೇಂಗೆ ತೋ ಕಟೇಂಗೆ. ಹಿಂದೂಗಳು ಜಾತಿ ಜಾತಿಯಾಗಿ ಹರಿದು ಹಂಚಿ ಹೋದ್ರೆ ಅದರ ಉಪಯೋಗನ ಮೂರನೆಯವರು ಪಡ್ಕೊಳ್ತಾರೆ ಅನ್ನೋದಷ್ಟೇ ಇದರ ಅರ್ಥ. ಇದರಲ್ಲಿ ತಪ್ಪೇನಿದೆ? ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರಕ್ಕೆ ಎಂಟ್ರಿ ಆದ್ರು. ಬಟೇಂಗೆ ತೋ ಕಟೇಂಗೆ, ಬಾಟೇಂಗೆ ಕಾಟೇಂಗೆ ಅನ್ನೋದು ಸಾಧು ಸಂತರ ಪರಂಪರೆನಾ, ನಾಥ ಪರಂಪರೆನಾ ಅಂತ ಪ್ರಶ್ನೆ ಮಾಡ್ತಾರೆ ಖರ್ಗೆ ಅವರು. ಅವ್ರು ಹೇಳೋದು ಈ ರೀತಿಯ ಭಾಷಾ ಪ್ರಯೋಗ ಮಾಡೋದು ಟೆರರಿಸ್ಟ್ಗಳು ಅನ್ನುವ ಮೂಲಕ ಯೋಗಿಜಿ ಅವರನ್ನ ಟೆರರಿಸ್ಟ್ಗೆ ಹೋಲಿಸಿದ್ರು ಖರ್ಗೆ ಅವರು. ಸ್ನೇಹಿತರೆ, ಇದರಲ್ಲಿ ಸ್ಪಷ್ಟವಾಗಿ ಹೋಗುತ್ತೆ, ಕಾಂಗ್ರೆಸ್ನವರಿಗೆ ಸಂಕಟ ತಡ್ಕೊಳಕ್ ಆಗ್ತಾ ಇಲ್ಲ. ಯೋಗಿ ಅವರ ದಿನದಿಂದ ದಿನಕ್ಕೆ ಬೆಳೀತಾ ಇರೋ ಚರಿಸ್ಮಾ ಕಾಂಗ್ರೆಸ್ನವರ ಪಾಲಿಗೆ ನುಂಗಲಾರದ ತುತ್ತಾಗಿದೆ. ಮೋದಿ ಅವರು ಬಂದ್ರು, ಹದಿನೈದು ವರ್ಷ ಕಾಂಗ್ರೆಸ್ನ ಆಪೋಸಿಷನ್ ನಲ್ಲಿ ಕೂರಿಸಿದ್ದಾರೆ. ಇನ್ನ ಯೋಗಿ ಅವರೇನಾದ್ರೂ ಮೋದಿಯ ನಂತರ ಪ್ರಧಾನಿ ಆದ್ರೆ, ರಾಹುಲ್ ಗಾಂಧಿ ಅವರಿಗಿಂತ ಎರಡು ವರ್ಷ ಚಿಕ್ಕವರು ಯೋಗಿಜಿ. ಮೋದಿ ನಂತರ ಯೋಗಿ ಅವರೇನಾದ್ರೂ ಬಂದ್ರೆ ರಾಹುಲ್ ಗಾಂಧಿ ರಾಜಕೀಯ ಭವಿಷ್ಯ ಖತಮ್, ಟಾಟಾ ಬಾಯ್ ಬಾಯ್. ಯೋಗಿಜಿ ಅವರು ಪ್ರಧಾನಿ ಆಗೋದು ಪಕ್ಕ. ನಮ್ಮ ಬೇಳೆ ಏನು ಬೇಯೋದಿಲ್ಲ ಅನ್ನುವ ನಿರ್ಧಾರಕ್ಕೆ ಈಗ ಕಾಂಗ್ರೆಸ್ ಆಲ್ಮೋಸ್ಟ್ ಆಲ್ ಬಂದಾಗಿದೆ. ಹಾಗಾಗಿ ಏನ್ ಮಾಡೋದಕ್ಕೆ ಸಾಧ್ಯ? ವೈಯಕ್ತಿಕ ವಾಗ್ದಾಳಿ ಮಾಡಬೇಕು, ಇಂಡಿವಿಜುವಲ್ ಟಾರ್ಗೆಟ್ ಮಾಡಬೇಕು, ಚಾರಿತ್ರ ವಧೆ ಮಾಡಬೇಕು. ಸ್ನೇಹಿತರೆ, ಇದು ವಿರೋಧಿಗಳು ಬಳಸ್ತಕ್ಕಂತಹ ಕಟ್ಟ ಕಡೆಯ ಅಸ್ತ್ರ. ಚುನಾವಣಾ ರಣರಂಗದಲ್ಲಂತೂ ಎದುರಿಸೋದಿಕ್ಕೆ ಸಾಧ್ಯ ಇಲ್ಲ. ಮಾಡೋದೇನು? ವೈಯಕ್ತಿಕ ವಾಗ್ದಾಳಿ. ಅದನ್ನೇ ಖರ್ಗೆ ಅವರು ಸಹ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು. ನೀವೇ ನೋಡಿ, ಮೋದಿ ಅವರು ಪ್ರಧಾನಿ ಆಗೋದಿಕ್ಕೂ ಮುಂಚೆ, ಅಂದ್ರೆ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯಾದ ದಿನದಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ನವರು ಏನೆಲ್ಲ ಬೈದಿದ್ದಾರೆ ಗೊತ್ತಾ? ಮೌತ್ ಕಾ ಸೌದಾಗರ್ ಅಂದ್ರೆ ಸಾವಿನ ವ್ಯಾಪಾರಿ ಅಂದ್ರು, ಯಮರಾಜ್ ಅಂದ್ರು, ರಾವಣ ಅಂದ್ರು, ಮಂಕಿ ಅಂದ್ರು, ವೈರಸ್ ಅಂದ್ರು, ಭಸ್ಮಾಸುರ ಅಂತೆಲ್ಲ ಅಂದ್ರು, ಗೂಂಡಾ ಅಂದ್ರು. ಹೀಗೆ ಲೀಸ್ಟ್ ಮಾಡ್ತಾ ಹೋದ್ರೆ ಪಟ್ಟಿ ಬೆಳಿತಾನೆ ಹೋಗುತ್ತೆ. ಅಷ್ಟರ ಮಟ್ಟಿಗೆ ವೈಯಕ್ತಿಕ ದಾಳಿ ಮಾಡಿದ್ರು ಮೋದಿಜಿ ಅವರ ವಿರುದ್ಧ ಕಾಂಗ್ರೆಸ್ನವರು. ಇಷ್ಟೆಲ್ಲ ಸರ್ಕಸ್ ಮಾಡಿ, ವೈಯಕ್ತಿಕ ದಾಳಿ ಮಾಡಿ, ಪದ ಪ್ರಯೋಗ ಮಾಡಿದ ಮೇಲೂ ಅಧಿಕಾರ ಸಿಗ್ತಾ ಕಾಂಗ್ರೆಸ್ಗೆ? ಖಂಡಿತ ಇಲ್ಲ.
ಹದಿನೈದು ವರ್ಷ ಆಪೋಸಿಷನ್ ಪಾರ್ಟಿನಲ್ಲೇ ಕೂತಿರ್ಬೇಕು. ಈಗ ಮತ್ತದೇ ತಪ್ಪನ್ನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ, ಯೋಗಿ ಅವರ ವಿರುದ್ಧ ವೈಯಕ್ತಿಕ ವಾಗ್ದಾಳಿಯನ್ನು ಮಾಡೋ ಮೂಲಕ. ನೀವೇ ನೋಡಿ, ಯೋಗಿ ಅವರು ಹಾಕಿಕೊಂಡಿರ್ತಕ್ಕಂತಹ ಕೇಸರಿ ವಸ್ತ್ರದ ಬಗ್ಗೆನೂ ಕಮೆಂಟ್ ಮಾಡ್ತಾರೆ, ಯೋಗಿ ಅವರ ಹೇರ್ ಸ್ಟೈಲ್ ಬಗ್ಗೆನೂ ಕಮೆಂಟ್ ಮಾಡ್ತಾರೆ. ಕೇಸರಿ ಬಟ್ಟೆ ಹಾಕ್ತೀರಾ, ತಲೆನಲ್ಲಿ ಕೂದ್ಲು ಬಿಡೋದಿಲ್ಲ, ಸನ್ಯಾಸಿ ಅಂತೀರಾ, ನಿಮಗೆ ಯಾಕ್ರಿ ಅಧಿಕಾರ, ಅಧಿಕಾರ ಬಿಟ್ಟು ತೊಲಗಿ ಅಂದಿದ್ರು ಮಲ್ಲಿಕಾರ್ಜುನ ಖರ್ಗೆ. ಎಂತಹ ದ್ವಂದ್ವ ನಿಲುವು, ಎಂತಹ ಹಿಪಾಕ್ರಸಿ ನೀವೇ ನೋಡಿ ಸ್ನೇಹಿತರೆ. ಈವರೆಗೂ ಮಲ್ಲಿಕಾರ್ಜುನ ಖರ್ಗೆ ಅವರು ಯೋಗಿ ಅವರ ಬಗ್ಗೆ ಏನೆಲ್ಲ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಹೇಳ್ದೆ. ಈಗ ಯೋಗಿ ಅವರ ರಿಪ್ಲೈ ಕೇಳಿ. ಅವ್ರು ಏನ್ ಅನ್ಕೊಂಡಿದ್ರು, ಮೋದಿ ಅವರ ರೀತಿ ಯೋಗಿ ಅವರು ಸಹ ಸುಮ್ನಾಗ್ಬಿಡ್ತಾರೆ, ಏನು ಮಾತಾಡಲ್ಲ ಅಂತ. ಈ ಹಿಂದೆ ಸಹ ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿ ಅವರ ವಿರುದ್ಧ ವೈಯಕ್ತಿಕ ದಾಳಿಯ ಮಾಡಿದ್ರು. ಅದ್ ಯಾವ್ದಕ್ಕೂ ಮೋದಿ ಅವರು ರಿಪ್ಲೈ ಕೊಟ್ಟಿರ್ಲಿಲ್ಲ. ಕಾರಣ ಅವರಿಗೆ ಗೊತ್ತು, ಖರ್ಗೆ ಅವರು ದೊಡ್ಡ ಪಪ್ಪೆಟ್ಟು, ರಬ್ಬರ್ ಸ್ಟಾಂಪು ಅಂತ. ಹಾಗಾಗಿ ರಿಪ್ಲೈ ಕೊಡೋದಕ್ಕಿಂತ ನೆಗ್ಲೆಕ್ಟ್ ಮಾಡೋದೇ ಬಹುದೊಡ್ಡ ರಿಪ್ಲೈ ಅಂತ ಮೋದಿ ಅವರಿಗೆ ಚೆನ್ನಾಗಿ ಗೊತ್ತು. ಅದೇ ರೀತಿ ಯೋಗಿಯವರು ಇದ್ದು ಬಿಡ್ತಾರೆ ಅಂತ ಖರ್ಗೆ ಅವರು ಅನ್ಕೊಂಡಿದ್ರು. ಆದ್ರೆ ಮೋದಿಗೂ ಯೋಗಿಗೂ ವ್ಯತ್ಯಾಸ ಇರೋದೇ ಇಲ್ಲಿ. ಯಾಕಂದ್ರೆ ಮೋದಿ ಅವರ ರಾಜಕೀಯ ಶೈಲಿನೇ ಬೇರೆ, ಯೋಗೀಜಿ ಅವರ ರಾಜಕೀಯ ಸ್ಟೈಲೇ ಬೇರೆ. ಯೋಗೀಜಿ ಅವರ ಬಾಯಲ್ಲಿ ಖರ್ಗೆ ಬೆರಳಿಟ್ಟ ಮೇಲೆ ಮಾತಾಡದೆ ಇರೋದಕ್ಕಾಗುತ್ತಾ? ಎತ್ಕೊಂಡ್ರು ನೋಡಿ ವಿಚಾರನ. ಮುಸ್ಲಿಮ್ರು ನಿಮ್ಮ ಕುಟುಂಬನೇ ನಾಶ ಮಾಡಿದ್ರಲ್ರಿ, ನಿಮ್ಮ ಮನೆಗೆ ಬೆಂಕಿ ಇಟ್ರು, ನಿಮ್ಮ ತಾಯಿ ಸಹೋದರಿ ಮತ್ತು ನಿಮ್ಮ ಕುಟುಂಬನೇ ನಾಶ ಆಗೋಯ್ತು, ಅದ್ರ ಬಗ್ಗೆ ಯಾವಾಗ ಮಾತಾಡ್ತೀರಾ? ಅದನ್ನು ಮಾಡಿದವರು ಯಾರು ಅನ್ನೋ ಸತ್ಯನ ಈಗಲಾದ್ರೂ ಹೇಳ್ತೀರಾ ಅಂತೆಲ್ಲ ವಾಗ್ದಾಳಿ ಮಾಡಿದ್ರು. ಇದಕ್ಕೆ ಖರ್ಗೆ ಅವ್ರ ರಿಪ್ಲೈ ನೋಡಿ ಯಾವ ರೀತಿ ಇದೆ. ಹೌದು, ನಾನು ಚಿಕ್ಕವನಾಗಿದ್ದಾಗ ನಮ್ಮ ಮನೆಗೆ ಬೆಂಕಿ ಇಡಲಾಗಿತ್ತು, ಅದರಲ್ಲಿ ನಮ್ಮ ತಾಯಿ ಸಹೋದರಿ ಸೇರಿದಂತೆ ನಮ್ಮ ಕುಟುಂಬನೇ ಸರ್ವನಾಶ ಆಯಿತು. ಅದು ಯಾವ್ದೋ ಒಂದು ಜಮಾನದಲ್ಲಿ ಮಾಡ್ಲಾದ ಕೆಲಸ, ಅದನ್ನು ಮಾಡಿದ್ದು ಯಾರು, ಮಾಡಿದ್ದಾದ್ರೂ ಯಾಕೆ, ಅದನ್ನೆಲ್ಲ ನಾನು ಹೇಳಲ್ಲ. ಯಾಕಂದ್ರೆ ಅದನ್ನು ಮಾಡಿದ್ದು ಮುಸ್ಲಿಂ ರಜಾಕರು ಅಂತ ಹೇಳಿದ್ರೆ ಗುಲ್ಬರ್ಗ ಕಲಬುರ್ಗಿನಲ್ಲೇ ಖರ್ಗೆ ಅವರಿಗೆ ಓಟ್ ಹಾಕಲ್ಲ. ಅದನ್ನ ಸುಟ್ಟವ್ರು ಯಾರು ಅಂತ ಕೇಳಿದ್ರೆ ನಾನ್ ಹೇಳಲ್ಲ, ಅದನ್ನ ಯಾಕೆ ಸುಟ್ರು ಅಂತ ಕೇಳಿದ್ರೆ ನಾನ್ ಹೇಳಲ್ಲ. ಇದು ಖರ್ಗೆ ಅವರು ಯೋಗಿ ಅವರಿಗೆ ಕೊಟ್ಟ ಉತ್ತರ. ಮಲ್ಲಿಕಾರ್ಜುನ ಖರ್ಗೆ ಅವರು ಮರ್ತಿರ್ಬೇಕು, ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿ ನಿಂತು ಏನಂತ ಭಾಷಣ ಮಾಡಿದ್ರು? ಡರೋ ಮತ್, ಡರೋ ಮತ್, ಎದರಬೇಡಿ, ಎದುರಿಸಬೇಡಿ. ಆದ್ರೆ ಖರ್ಗೆ ಅವರು ಈಗ ಎದುರ್ತಾ ಇರೋದು ಯಾರಿಗೆ? ಅವರನ್ನ ಎದುರಿಸ್ತಾ ಇರೋದಾದ್ರೂ ಯಾರು? ಉತ್ತರ ಕೊಡ್ಬೇಕಾಗತ್ತೆ ಯೋಗಿ ಅವರಿಗೆ ಖರ್ಗೆ ಅವರೇ. ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.